ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಇದೊಂದು ಸಣ್ಣ ವಿಡಿಯೋ ಆದರೂ ತುಂಬ ವಿಷಯ ಇರೋ ವಿಡಿಯೋ. ಯಾಕಂದರೆ ನಾನೊಂದು ಎರಡು ತಿಂಗಳು ಮೂರು ತಿಂಗಳು ಕೆಳಗೆ ಒಂದು ವಿಡಿಯೋ ಮಾಡಿದ್ದೆ, ಮಧ್ಯಮ ವರ್ಗದ ಹೆಣ್ಮಗಳಿಗೆ ಕ್ಯಾನ್ಸರ್ ಬಂದಿತ್ತು ಅಂತ. ತುಂಬ ಜನ ಆಡ್ಕೊಂಡ್ರು ನನಗೆ, ಕಟ್ಟು ಕತೆ ಹೇಳ್ತಾಳೆ, ಯಾರ್ಯಾರ್ದೋ ಕತೆ ಹೇಳ್ತಾಳೆ, ಸುಮ್ಮ ಸುಮ್ಮನೆ ಏನೋ ಇವಳೇ ಸೃಷ್ಟಿ ಮಾಡಿ ಕತೆ ಹೇಳ್ತಾಳೆ ಅಂತ ತುಂಬ ಜನ ಕಮೆಂಟಲ್ಲಿ ಹೇಳಿದ್ರಿ. ಅದಕ್ಕೆಲ್ಲ ಉತ್ತರ ಕೊಡೋ ಕಾಲ ಬಂತು. ಅವ್ರು ಹೇಳಿದರು ನನಗೆ, ಅವರು ನಮಗೆ ಯೂಟ್ಯೂಬು ದತ್ ಮಗ, ನನಗೆ ಯೂಟ್ಯೂಬಲ್ಲಿ ಅಮ್ಮ ಅಂತಾರೆ ನನ್ನ ಮಗ ಯೂಟ್ಯೂಬಲ್ಲಿ. ಮತ್ತು ಅವರು ತುಂಬ ಒಳ್ಳೆ ವ್ಯಕ್ತಿ, ಎಲ್ರಿಗೂ ಗೊತ್ತು, ಚಿರಪರಿಚಿತ. ನಮ್ಮ ಯೂಟ್ಯೂಬಲ್ಲೇ ನಮ್ಮದು ಒಂದು ಸ್ವಲ್ಪ ಜನಕ್ಕೆ ಎಲ್ರಿಗೂ ಗೊತ್ತಿರೋದು ನಮ್ಮ ಯು ಒಬ್ಬರು ಚಿರಪರಿಚಿತ ಅವರು, ಎಲ್ರಿಗೂ ಗೊತ್ತು. ಅಣ್ಣ ಅಂತೀರಾ, ಅವ್ರ ಹೆಸ್ರಿಟ್ಟು ಕರಿತೀರಾ, ಈಗಾಗಲೇ ಆಗಲೇ ಅರ್ಥ ಆಗಿರ್ಬೋದು ಯಾರು ಅಂತ ಹೇಳಿ. ಅವ್ರು ಹೆಂಡ್ತಿದ್ದು ಸ್ಟೋರಿ ಅದು ನಾನು ಹಾಕಿದ್ದು. ಅವಾಗ ಅವ್ರು ಹೇಳಿದರು, ಅಮ್ಮ ಯಾರಿಗೂ ಹೇಳಬೇಡಿ ಅಮ್ಮ, ಬೇಡ ಅಮ್ಮ ಅಂತ ಹೇಳಿದರು. ಹಾಗಾಗಿ ನಾನು ಅದನ್ನು ಯಾರ್ದು ಸ್ಟೋರಿ ಅಂತ ನಾನು ಹೇಳಿರಲಿಲ್ಲ, ಬರೀ ಸ್ಟೋರಿ ಹೇಳಿದ್ದೆ, ಸ್ಟೋರಿ ಮಾಡಿ ಹೇಳಿದ್ದೆ ಅಷ್ಟೇ. ಅವ್ರು ಸ್ಟೋರಿ ಹೇಳಿದರು ನನಗೆ ಕಾಲ್ ಮಾಡಿ, ನಾನು ಅದನ್ನು ವೀಡಿಯೋ ಮಾಡಿ ಹೇಳಿದ್ದೆ. ಅವರೇ ಒಂದು ಕಡೆ ಇದ್ದಾರೆ, ಮಗುನೇ ಒಂದು ಕಡೆ ಇದೆ, ತಾಯಿ ಕ್ಯಾನ್ಸರ್ ಬಂದು ಸತ್ತೋದ್ರು. ಈ ಥರ ಅವ್ರ ಪರಿಸ್ಥಿತಿ. ಒಂಬತ್ತು ವರ್ಷದ ಕಂದ, ಒಂಬತ್ತು ವರ್ಷದ ಕಂದ ಯಾರೋ ಮಡ್ಲಲ್ಲಿ ಬೆಳೀತಾ ಇದೆ, ಯಾರೋ ಮಡ್ಲಲ್ಲ, ಎತ್ತ ತಾಯಿಗಿಂತ ಚೆನ್ನಾಗಿ ನೋಡ್ಕೊಳ್ತಿದ್ದಾರಂತೆ ಅವರು. ನಿಜವಾಗ್ಲೂ ಅವ್ರು ನೋಡ್ಕೊಳ್ತಿರೋರಿಗೆ ದೊಡ್ಡ ಧನ್ಯವಾದ ನನ್ನ ಕಡೆಯಿಂದ. ಯಾರು ಈಗಿನ ಕಾಲದಲ್ಲಿ ಆ ಥರ ನೋಡ್ಕೊಳ್ತಾರೆ ಅಲ್ವಾ? ಅವರು ಸ್ವಂತ ಮಗುಗಿಂತ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದಾರಂತೆ. ಆದರೆ ತಂದೆ ಜೊತೆಲಿಲ್ಲ, ತಂದೆ ಒಂದು ಊರಲ್ಲಿದ್ದಾರೆ, ತಂದೆ ಇರೋದು ಮಂಗಳೂರಲ್ಲಿ, ಮಗು ಇರೋದು ಲಕ್ಷ್ಮಿ ಅಂತ, ಪುಟ್ಟ ಕಂದನ ಹೆಸರು ಲಕ್ಷ್ಮಿ ಅಂತ. ಮಗು ಇರೋದು ಬೆಂಗಳೂರಲ್ಲಿದೆ, ದೊಡ್ಡಮ್ಮನ ಮಗಳ ಜೊತೆಲಿದೆ ಅದು. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಆ ದೇವ್ರ ಹತ್ರ ನಾನು ಅದೇ ಕೇಳ್ಕೊಳ್ಳೋದು, ಅಪ್ಪ ಮಗುನ ಇಬ್ಬರನ್ನೂ ಒಂದು ಮಾಡಪ್ಪ ಅಂತ. ಅವ್ರಿಗೆ ಯಾರಾದರೂ ಒಳ್ಳೆ ಒಂದು ಹುಡುಗಿ ಹೆಣ್ಣು, ನಮ್ಮ ಜಿ ಕೆ ಬಿ, ಇವಾಗ ಹೇಳ್ಬಿಟ್ಟೆ ಹೆಸರು ನಾನು, ನಮ್ಮ ಜಿ ಕೆ ಬಿನ ಅರ್ಥ ಮಾಡಿಕೊಂಡು ಸಿಗುವಂಥದ್ದು ಒಳ್ಳೆ ಹೆಣ್ಣು ಕೊಡಲಿ ಆ ಭಗವಂತ. ಇನ್ನೊಂದು ಮದುವೆ ಆಗಿ ಆ ಹೆಣ್ಣು ಬಂದಿರೋರು ಮಗುನ ತನ್ನ ಮಗು ಅಂತ ನೋಡ್ಕೊಳ್ಳಿ. ಯಾಕಂದರೆ ಆ ಕಂದ ನಾಲ್ಕು ವರ್ಷ ಇದ್ದಾಗ ಅಮ್ಮ ಸತ್ತೋದ್ರು, ಪುಟ್ಟು ಕಂದ ನಾಲ್ಕು ವರ್ಷ ಅಮ್ಮ ಸತ್ತೋದ್ರು. ಪಾಪ ಆ ಕಂದನಿಗೆ ಆ ಕಂದನಿಗೆ ಅಮ್ಮ ಅನ್ನೋ ಪ್ರೀತಿನೇ ಗೊತ್ತಿಲ್ಲ. ಯಾಕಂದರೆ ಎಳೆ ಮಗುಲಿ ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ಏನು ಗೊತ್ತಾಗುತ್ತೆ. ಅವರು ಸತ್ತಿ ನಾಲ್ಕು ವರ್ಷ ತುಂಬಿ ಐದನೇ ವರ್ಷಕ್ಕೆ ಬೀಳುತ್ತೆ ಅಂತ ಮೊನ್ನೆ ನನಗೆ ಹೇಳಿದ್ರು, ಅಮ್ಮ ಈ ಥರ ನಾಲ್ಕು ವರ್ಷ ತುಂಬ ಐದು ವರ್ಷ ಬೀಳುತ್ತಮ್ಮ, ನಾನು ಅವ್ರ ಫೋಟೋ ಹಾಕ್ತೀನಿ, ಮತ್ತು ದಯವಿಟ್ಟು ಅವ್ರದ್ದೊಂದು ಚಾನಲ್ ಇದೆ ನಮ್ಮ ಜಿ ಕೆ ಬಿತ್ತು, ಅವ್ರನ್ನ ದಯವಿಟ್ಟು ಫಾಲೋ ಮಾಡಿ, ಅವ್ರಿಗೊಂದು ಯೂಟ್ಯೂಬಲ್ಲಿ ಹೆಸರು ಕೊಡೋಣ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮ ಜಿ ಕೆ ಬಿಗೆ. ಜಿ ಕೆ ಬಿ ಅಂದರೆ ಗೋಪಾಲ್ ಕೃಷ್ಣ ಭಟ್ ಅಂತ, ಎಲ್ಲರೂ ಭಟ್ರೆ ಅಂತೀರಾ, ಜಿ ಕೆ ಬಿ ಅಂತೀರಾ. ತುಂಬ ಅಂದರೆ ತುಂಬ ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ನನಗೆ ಕಾಲ್ ಮಾಡ್ತಾರೆ, ಅದು ಒಳ್ಳೆ ಕೆಲಸ ಆಗಲಿ ಏನೇ ಕೆಲಸ ಆಗಲಿ ಕಾಲ್ ಮಾಡಿಬಿಟ್ಟು, ಅಮ್ಮ ಇವತ್ತು ಈ ಥರ ಅಮ್ಮ, ಹಾಂ ನಾನು ಹಿಂಗೆ ಮೊನ್ನೆ ನನಗೆ ಕಾಲ್ ಮಾಡಿಬಿಟ್ಟು ಹೇಳ್ತಾರೆ, ಅಮ್ಮ ಹಿಂಗೆ ಕರಿಯೋಕ್ಕೆ ಹೋಗ್ತಾ ಇದ್ದೀನಮ್ಮ ಎಲ್ರಿಗೂ ಸಂಬಂಧಿಕರಿಗೆ, ಇದು ನನಗೆ ಕಪ್ಪು ದಿನ ಅಮ್ಮ ಅಂತ ಹತ್ಕೊಂಡು ಫೋನ್ ಮಾಡಿದ್ರು. ನನಗೆ ತುಂಬ ಅಂದರೆ ತುಂಬ ಹ್ಞೂ ಬೇಜಾರಾಯಿತು. ನನಗೆ ಜಿ ಕೆ ಬಿನ ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರು, ಯಾಕಂದರೆ ಅವ್ರಿಗೆ ತಿಳುವಳಿಕೆ ಇದೆ, ವಯಸ್ಸಾಗಿದೆ. ಆದರೆ ಜಿ ಕೆ ಬಿಗೆ ಇದು ಶುಗರು ಬಿ ಪಿ ಎಲ್ಲ ಇದೆ, ಅವ್ರಿಗೂ ಒಂದು ಜೀವ ಬೇಕಲ್ವ ನೋಡ್ಕೊಳ್ಳೋದಕ್ಕೆ, ನಂದು ಅಂತ ಒಂದು ಜೀವ ಬೇಕು ಅವ್ರಿಗೆ. ಆದರೆ ಆ ಪುಟ್ಟ ಕಂದನ್ಗೆ ಆ ಪುಟ್ಟ ಕಂದನ್ ನೆನೆಸ್ಕೊಂಡ್ರೆ ನನಗೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಹತ್ಕೊಂಡು ಮಾಡೋ ವೀಡಿಯೋ ಹತ್ಕೊಂಡು ಮಾಡಬಾರ್ದು ಅಂದ್ಕೊತೀನಿ, ಆದರೂ ನನಗೆ ಜಿ ಕೆ ಬಿ ನೆನೆಸ್ಕೊಂಡಿದ ತಕ್ಷಣ ಏನೋ ಗೊತ್ತಿಲ್ಲ ಕಣ್ಣಲ್ಲಿ ನೀರು ಬರುತ್ತೆ. ಹಾಂ, ಇದೇ ವಿಡಿಯೋ.
ಇವರು ಯಾಕೋ ಆಗ್ತಾ ಇಲ್ಲ ಅವ್ರಿಗೆ. ಕೊನೆಗೆ ಒಂದು ಲೋಟ ನೀರು ಕುಡಿಯೋಕೆ ಆಗ್ತಾ ಇರ್ಲಿಲ್ವಂತೆ ಆ ಹೆಂಗ್ಸ್ಗೆ.
ಈ ವಿಡಿಯೋ
ಕೊನೆಗೆ ಇವರು ಹೋಗಿ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ರೆ ಆ ಹೆಂಗ್ಸ್ಗೆ ಕ್ಯಾನ್ಸರ್, ಗಂಟ್ಲು ಕ್ಯಾನ್ಸರ್ ಬಂದ್ಬಿಟ್ಟಿದೆ. ಗಂಟ್ಲು ಕ್ಯಾನ್ಸರ್ ಬಂದು ಒಂದು ತೊಟ್ಟು ನೀರು ಹೋಗ್ತಾ ಇಲ್ಲ. ಕೊನೆಗೆ ಯಾವುದೋ ಸ್ಕ್ಯಾನಿಂಗ್ ಅವು ಇವು ಅಂತೆಲ್ಲ.
ಐವತ್ತಾರು ಸಾವಿರ ಜನ ನೋಡಿದ್ದಾರೆ. ನಾನು ಜನ ನೋಡಲಿ ಅಂತ ನಾನು ಈ ವಿಡಿಯೋ ಮಾಡಲಿಲ್ಲ. ಜಿ ಕೆ ಬಿ ಅಮ್ಮ ನನಗೆ ಹೇಳ್ಕೊಳಕ್ಕಾಗ್ತಿಲ್ಲ, ನಾಲ್ಕು ಜನಕ್ಕೆ ನೀವೇ ಹೇಳ್ಕೊಳ್ಳಿ ಅಮ್ಮ ಅಂತ ಹೇಳಿದ್ದಕ್ಕೆ ನಾನು ಈ ವಿಡಿಯೋ ಮಾಡಿದ್ದು. ಇವತ್ತು ಜಿ ಕೆ ಬಿ ಹೆಸರು ಹೇಳ್ತಾ ಇದ್ದೀನಿ ನಾನು. ಜಿ ಕೆ ಬಿ ಅವ್ರದ್ದು ನಿಜವಾದ ಸ್ಟೋರಿ ಇದು. ನಾನು ಭಗವಂತನ ಹತ್ರ ಇದೇ ಕೇಳ್ಕೊಳ್ಳೋದು, ನೀವು ಎಲ್ಲರೂ ದೇವ್ರನ್ನ ಯಾರು ನಂಬ್ತೀರೋ ಅವ್ರನ್ನ ಅವರು ದಯವಿಟ್ಟು ನಮ್ಮ G K B Gopalakrishna Bhat ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಅರ್ಥ ಮಾಡಿಕೊಂಡು ಮಗುನ ಚೆನ್ನಾಗಿ ಅಮ್ಮ ಥರ ನೋಡ್ಕೊಳ್ಳೋದು ಒಂದು ಹೆಣ್ಣು ಸಿಗಲಿ, ಮತ್ತು ಆ ಕಂದನಿಗೆ ಓದ್ ಮನೇಲಿ ಚೆನ್ನಾಗಿ ಓದಿ ಬೆಳೆದು ಏನೇನು ಕೊಡಬೇಕಾಗತ್ತೆ ದೇವ್ರ ಕೈಯಲ್ಲಿ ಕೊಡೋಷ್ಟು ಆ ಮಗುಗೆ ಸಂತೋಷ ಕೊಡಲಿ. ಯಾಕಂದ್ರೆ ಇವಾಗ ಕಿತ್ಕೊಂಬಿಟ್ಟಿದೆ, ಇವಾಗ ಸಂತೋಷ ಎಲ್ಲ ದೇವ್ರು ಕಿತ್ಕೊಂಬಿಟ್ಟ ಆ ಮಗುದು. ಮುಂದೆ ಒಳ್ಳೆ ಜೀವನ ಇದೆ ಆ ಮಗುಗೆ, ಆ ಜೀವನನ ದೇವ್ರು ಚೆನ್ನಾಗಿಟ್ಟಿರಲಿ. ಅವಳನ್ನ ಕಟ್ಕೊಂಡಿರೋ ಗಂಡು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಚೆನ್ನಾಗಿ ಸುಖವಾಗಿಟ್ಟಿರಲಿ. ನನಗೆ ಮುಂದೆ ಮಾತಾಡೋಕ್ಕಾಗ್ತಾಯಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು.